ANMR ನ್ಯೂಸ್ಗೆ ಸ್ವಾಗತ. ಶೆಲ್ ಪೆಟ್ರೋಲ್ ಬಂಕ್, ಚಿಂತಾಮಣಿ ಬೆಂಗಳೂರು ರಸ್ತೆಯ ಹಿರೇಪಾಳ್ಯ ಗ್ರಾಮದ ಬಳಿ. ಎಲ್ಲ ಗ್ರಾಹಕರಿಗೆ ಸಂತಸ ಸುದ್ದಿ. ಚಿಂತಾಮಣಿ ಬೆಂಗಳೂರು ರಾಜ್ಯ ಹೆದ್ದಾರಿಯ ಹಿರೇಪಾಳ್ಯ ಗ್ರಾಮದ ಸಮೀಪದಲ್ಲಿ ಅಂತಾರಾಷ್ಟ್ರೀಯ ಗುಣಮಟ್ಟದ ಶೆಲ್ ಪೆಟ್ರೋಲ್ ಬಂಕ್ ಮತ್ತು ಡೀಸೆಲ್ ಬಂಕ್ ನೂತನವಾಗಿ ಆರಂಭವಾಗಿದೆ. ಈಗಿನ ಮಾರುಕಟ್ಟೆ ದರದಲ್ಲಿ ದಿನದ 24 ಗಂಟೆಗಳಲ್ಲಿ ಪೆಟ್ರೋಲ್, ಡೀಸೆಲ್ ಮತ್ತು ಇಂಜಿನ್ ಆಯಿಲ್ ಲಭ್ಯವಾಗಿದ್ದು, ಇದರ ಜೊತೆಗೆ ಪ್ರಯಾಣಿಕರಿಗೆ 24 ಗಂಟೆ ಕಾಫಿ, ಟೀ, ತಂಪು ಪಾನೀಯ ಜೊತೆಗೆ ವಿವಿಧ ತಿಂಡಿ ತಿನಿಸುಗಳ ಸೌಲಭ್ಯ ಸಹ ಒದಗಿಸಲಾಗುವುದು. ಜೊತೆಗೆ ಸುಸಜ್ಜಿತ ಹಾಗೂ ಶುಭ್ರವಾದ ಶೌಚಾಲಯಗಳು, ಕುಡಿಯುವ ನೀರು, ವಾಹನಗಳಿಗೆ ಗಾಳಿ ತುಂಬುವುದು ಸೇರಿದಂತೆ ಎಲ್ಲ ದ್ವಿಚಕ್ರ ಮತ್ತು ಕಾರುಗಳಿಗೆ ಉಚಿತವಾಗಿ engine oil, air filter and diesel ಹಾಗೂ ಪೆಟ್ರೋಲ್ ಫಿಲ್ಟರ್ ಬದಲಾವಣೆ ಮಾಡಿಕೊಡಲಾಗುತ್ತದೆ. ಉತ್ತಮ ಸೇವೆಗಳಿಗೆ ಹೆಸರುವಾಸಿಯಾಗಿರುವ ಶೆಲ್ ಬಂಕ್ಗೆ ಗ್ರಾಹಕರು ಒಮ್ಮೆ ಭೇಟಿ ಕೊಡಿ. ಇಲ್ಲಿ ಸಿಗುವ ಎಲ್ಲ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಳ್ಳಿ. ರೈಲ್ವೆ ನಿಲ್ದಾಣಕ್ಕೆ ಕಾರು ನುಗ್ಗಿಸಿದ ರಾಕೇಶ್ ಇದೀಗ ಪೊಲೀಸರ ಅತಿಥಿ. ರಸ್ತೆ ಬದಿಯ ಮನೆಗಳಿಗೆ, ಮಳಿಗೆಗಳಿಗೆ ಲಾರಿಗಳು ಕಾರು ನುಗ್ಗಿರೋದನ್ನು ನೋಡಿರ್ತೀವಿ. ಆದರೆ ರೈಲ್ವೆ ನಿಲ್ದಾಣಕ್ಕೆ ಕಾರು ನುಗ್ಗಿ ರೈಲ್ವೆ ಹಳಿಗಳ ಮೇಲೆ ಕಾರು ಅಪ್ಪಳಿಸಿರೋ ಘಟನೆ ಕೋಲಾರದಲ್ಲಿ ನಡೆದಿದೆ. ರಸ್ತೆ ಅಂದ್ಕೊಂಡು ರೈಲ್ವೆ ನಿಲ್ದಾಣಕ್ಕೆ ಕಾರು ನುಗ್ಗಿಸಿದವ ಪೊಲೀಸರ ಅತಿಥಿಯಾಗಿದ್ದಾನೆ. ಹೌದು, ಹೀಗೆ ರೈಲ್ವೆ ಹಳಿಗಳ ಮೇಲೆ ಕಾರು ಬಿದ್ದಿರುವ ದೃಶ್ಯಗಳು. ಮತ್ತೊಂದೆಡೆ JCB ಮೂಲಕ ರೈಲ್ವೆ ಹಳಿಗಳ ಮೇಲಿಂದ ಕಾರು ತೆರವು ಮಾಡುತ್ತಿರುವ ರೈಲ್ವೆ ಪೊಲೀಸರು. ಈ ದೃಶ್ಯಗಳೆಲ್ಲ ಕಂಡು ಬಂದಿದ್ದು ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಟೇಕಲ್ ರೈಲ್ವೆ ನಿಲ್ದಾಣದಲ್ಲಿ. ಹೌದು, ಮೊನ್ನೆ ತಡರಾತ್ರಿ 1:30ರ ವೇಳೆಯಲ್ಲಿ ಏಕಾಏಕಿ ಮಾರುತಿ ಕಾರೊಂದು ಟೇಕಲ್ ರೈಲ್ವೆ ನಿಲ್ದಾಣದ ರೈಲ್ವೆ ಹಳಿಗಳ ಮೇಲೆ ಬಂದು ದುಪ್ಪನೆ ಅಪ್ಪಳಿಸಿದೆ. ಕ್ಷಣಾರ್ಧದಲ್ಲಿ ನಡೆದ ಘಟನೆಯಿಂದ ರೈಲ್ವೆ ಇಲಾಖೆ ಸಿಬ್ಬಂದಿಗಳು ಹಾಗೂ ಸ್ಥಳೀಯರು ಕಕಾಬಿಕಿಯಾಗಿದ್ದಾರೆ. ಒಂದು ಕ್ಷಣ ಕಾರು ಹೇಗೆ ಬಂತು, ಎಲ್ಲಿಂದ ಬಂತು ಎಂದು ಎಲ್ಲರೂ ಆಶ್ಚರ್ಯಗೊಂಡಿದ್ದಾರೆ. ಆದರೆ ಕಾರು ತೆರವು ಮಾಡಿದ್ರಿಂದ ದೊಡ್ಡ ಅನಾಹುತವನ್ನು ರೈಲ್ವೆ ಪೊಲೀಸರು ತಪ್ಪಿಸಿದ್ದಾರೆ. ರೈಲ್ವೆ ಇಲಾಖೆ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ಕಾರಣ ಇದೀಗ ಕಾರು ಚಾಲಕನು ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಕುಡಿದು ವಾಹನ ಚಾಲನೆ ಮಾಡಿದ ಪಾನಮತ್ತ ರಾಕೇಶ್ ಅಚಾತುರ್ಯದಿಂದ ಈ ಘಟನೆ ನಡೆದು ಹೋಗಿದೆ. ರಾತ್ರಿ ಸುಮಾರು 1:30ರ ವೇಳೆಗೆ ಟೇಕಲ್ ರೈಲ್ವೆ ನಿಲ್ದಾಣಕ್ಕೆ ಕಾರು ಸಮೇತ ಆಗಮಿಸಿದ ಕಾರು ಮಾಲೀಕ ರಾಕೇಶ್ ಮೂಲತಃ ಮಂಡ್ಯ ಜಿಲ್ಲೆಯವನು. ಟೇಕಲ್ ಸಮೀಪದ ಮಿಟ್ಟಿಗಾನಹಳ್ಳಿ ಗ್ರಾಮದ ಸಂಬಂಧಿಕರೊಬ್ಬರ ಮನೆಯಲ್ಲಿ ಬರ್ತ್ಡೇ ಪಾರ್ಟಿಗೆಂದು ಬಂದಿದ್ದರು.
ಆದರೆ ಮನೆಯಿಂದ ವಾಪಸ್ ಹೋಗಿ ತಡರಾತ್ರಿ ಕುಡಿದು ಮರಳಿ ವಾಪಸ್ ಗ್ರಾಮಕ್ಕೆ ತೆರಳುವ ವೇಳೆ ಗ್ರಾಮದ ರೈಲ್ವೆ ಗೇಟ್ ರಸ್ತೆ ಎಂದು ಭಾವಿಸಿ ಸೀದಾ ರೈಲ್ವೆ ನಿಲ್ದಾಣಕ್ಕೆ ಹೋಗುವ ಕೆಜಿಹಳ್ಳಿ ಮಾರ್ಗದಿಂದ ಕಾರಿನಲ್ಲಿ ರೈಲ್ವೆ ಹಳಿಗಳ ಮೇಲೆ ಕಾರು ಇಳಿಸಿದ್ದಾನೆ. ಇನ್ನು ರೈಲ್ವೆ ನಿಲ್ದಾಣದಲ್ಲಿ ಮಲಗಿದ್ದ ಕೆಲ ಕೂಲಿ ಕಾರ್ಮಿಕರು ಈ ವೇಳೆ ಕಕಾಬಿಕ್ಕಿಯಾಗಿದ್ದು, ಕೂಡಲೇ ರೈಲ್ವೆ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕಾಗಮಿಸಿದ್ದ ರೈಲ್ವೆ ಸ್ಟೇಷನ್ ಅಧಿಕಾರಿಗಳು ಬಂಗಾರಪೇಟೆ ರೈಲ್ವೆ ಪೊಲೀಸರಿಗೆ ಮಾಹಿತಿ ನೀಡಿದ್ದು, ಸ್ಥಳಕ್ಕೆ ಬಂದ ಪೊಲೀಸರು ಕಂಠಪೂರ್ತಿ ಕುಡಿದು ಪ್ರಜ್ಞೆ ತಪ್ಪಿ ಕಾರಿನಲ್ಲಿದ್ದ ಮಾಲೀಕ ರಾಕೇಶ್ನನ್ನು ರಕ್ಷಿಸಿ ಬಳಿಕ ಜೆಸಿಬಿ ಸಹಾಯದಿಂದ ಕಾರನ್ನು ರೈಲ್ವೆ ಹಳಿಗಳ ಮೇಲಿಂದ ಕಾರು ತೆರವು ಮಾಡಿದರು. ಘಟನೆಯಿಂದ ಕಾರಿನ ಮುಂಭಾಗ ನಜ್ಜುಗುಜ್ಜಾಗಿದ್ದು, ಕಾರಿನ ಮೂರು ಟೈರುಗಳು ಬರಸ್ಟ್ ಆಗಿದೆ. ಘಟನೆಗೆ ಕಾರಣವಾದ ಕಾರು ಮಾಲೀಕ ರಾಕೇಶ್ನನ್ನು ಬೆಂಗಳೂರಿನ ದೇವನಗುಂದಿ ರೈಲ್ವೆ ಪೊಲೀಸರು ಬಂಧಿಸಿದ್ದು, ಮೆಡಿಕಲ್ ಟೆಸ್ಟ್ ನಡೆಸಿ ಜಾಮೀನು ನೀಡಿ ವಾಪಸ್ ಕಳಿಸಿದ್ದು, ಜೊತೆಗೆ ಕಾರನ್ನು ರೈಲ್ವೆ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಘಟನೆ ನಡೆದಾಗ ಪೊಲೀಸರ ಬಳಿ ಮನವಿ ಮಾಡಿದ ರಾಕೇಶ್, ಕುಡಿದ ಮತ್ತಿನಲ್ಲಿ ರಸ್ತೆ ಎಂದು ಭಾವಿಸಿ ಬಂದಿರುವೆ ಎಂದು ಮನವಿ ಮಾಡಿದ್ದಾರೆ. ಆದರೆ ರೈಲ್ವೆ ಪೊಲೀಸರು ಪ್ರಕರಣ ಗಂಭೀರವಾಗಿ ಪರಿಗಣಿಸಿದ್ದು, ಕೇಸ್ ದಾಖಲಿಸಿದ್ದಾರೆ. ಈ ಕುರಿತು ಸ್ಥಳೀಯರು ಮಾತನಾಡಿದ್ದು, ಇದ್ದಕ್ಕಿದ್ದಂತೆ ನಡೆದ ಘಟನೆಯಿಂದ ಕಕಾಬಿಕ್ಕಿ ಆಗಿದ್ದಾಗಿ ಹೇಳಿದ್ದಾರೆ.
12 ಗಂಟೆಲಿ ಅವ್ನು ಬಂದಿರೋದು. ಬಟ್ ಅವ್ನು ಬಂದಿದ್ದು ನಮ್ಗೆ ಗೊತ್ತಿಲ್ಲ. ಈ ಸ್ಪೀಡ್ ಗಿಟ್ಟಿಂದ ತಕ್ಷಣ ಅದು ಪ್ಲೇಸ್ ಐತಲ್ಲ, ಹೋಗಿ ಅಲ್ಲಿ ಹೋಗಿ ಬಿದ್ದಿದ್ನು. ನಾವು ಇಲ್ಲಿ ಮನ್ಕೊಂಡಿದ್ದು. ಮನ್ಕೊಂಡಿದ್ದ ತಕ್ಷಣ ನಾನು ನಮ್ಮ ಹೆಂಗಸರೆಲ್ಲ ಎದ್ದೇ ನೋಡಿರೋದು. ನನ್ನ ಹೆಸರು ಮಂಜುನಾಥ್ ಅಂತ. ಹಾಂ, ನಾವೇ ನೋಡಿದ್ದು. ನಾನು ನಮ್ಮ ಹೆಂಗಸರು ಇಬ್ಬರೇ ನೋಡಿದ್ದು. ಇವ್ರಿಗೆ ಡೈರೆಕ್ಟ್ ಅವ್ರಿಗೆ ಹೋಗಿ ಆ ಕಾರ್ ಕೀನು ತಗೊಂಡೋಗಿ ಅವ್ರ ಕೈಯಾಗ ಕೊಟ್ಟಿದ್ದು. ಪಾಪ ಅವರು ಬಂದಿದ್ದು, ಸಡನ್ನಾಗಿ ಬಂದಿದ್ದು. ಬಂದಿದ್ದ ತಕ್ಷಣ ಫೋಟೋ ಎಲ್ಲ ಹಿಡಿದ್ರು. ಮತ್ತು RPI ಅವ್ರು ಬಂದರು, ಪೊಲೀಸ್ನವ್ರು ಬಂದರು, ಎಲ್ಲ ಫೋಟೋ ಹಿಡ್ಕೊಂಡು RC book, insurance ಎಲ್ಲ ತಗೊಂಡೋದ್ರು. ಬಂದಿದ್ದು ಹಿಂಗೆ ಅಂತ ನಮ್ಗೆ ಗೊತ್ತಾಗಲ್ಲ. ಸ್ಟ್ರೈಟ್ ಬಂದಿರೋದು. ಅಂದರೆ ಅಂಗಡಿಗಳಿಗೆ ಯಾವುದಕ್ಕೂ ಡ್ಯಾಮೇಜ್ ಇಲ್ಲ. ಗಂಜಾಯಿ ಹೊಡೆದಿರೋದು. ಅಂದರೆ ಕುಡ್ದಿರೋಂಗೆ ಇಲ್ಲ, ಕಾಣ್ತಾ ಇಲ್ಲ. ಗಂಜಾಯಿ ಹೊಡೆದಿರೋದು. ಯಾವ ನಾವು ಕೇಳ್ತಾ ಇದ್ರು. ಬಟ್ ಅದೇ ಯಾವ ಊರು, ಯಾವ ಜಾಗ ಅಂದ್ರೆ ನನಗೆ ಗೊತ್ತಿಲ್ಲ. ಅದೇ ಕರ್ಕೊಂಡು ಹೋದ್ರು, ಬೆಳಗ್ಗೆ 5 ಗಂಟೆಗೆ ಕರ್ಕೊಂಡು ಹೋದ್ರು. ಇಲ್ಲಿ ಮಾಲೂರು ಹತ್ರ ಯಾವುದೋ, ಯಾವ ಊರಪ್ಪ ಅದು, ದೇವನಗುಂದಿ. ಗಾಡಿಗೆ ಅಂದರೆ ಅದೇ ಡ್ಯಾಮೇಜು. JCBಲಿ ಬಂದು ಎತ್ತಿರೋದು, JCBಲಿ ಬಂದು ಎತ್ತಿರೋದು.
ಏನಿಲ್ಲ ಸರ್, ನೈಟಲ್ಲಿ ಅವರು ಹಿಂಗೆ ತೊಗೊಂಡು ಕಾರ್ ತೊಗೊಂಡು ಬಂದಿದ್ದಾರೆ. ಅವರು ಸ್ವಲ್ಪ ಎಣ್ಣೆ ಹೊಡೆದಿದ್ದ ಡ್ರೈವರ್ ಬಂದು ಅದ್ರೊಳಗೆ ಟ್ರ್ಯಾಕ್ ಒಳಗೆ ಸಡನ್ನ ಬಿದ್ದುಬಿಟ್ಟ. ಅವ್ರು ನಮ್ಮ ಡಿಪಾರ್ಟ್ಮೆಂಟವ್ರು ಅವರು JCB arrange ಮಾಡಿ ಅವಾಗ ಅವಾಗ ಬಂದ ಕೇಸ್ ಎಲ್ಲರ ಕಾಲು ತೆಗೆದು ಬಿಟ್ರು. ನೈಟಲ್ಲೇ ತೆಗೆದು ಪೊಲೀಸರು ಕೂಡ ಬಂದಿದ್ದರು. ಅವನ ಡ್ರೈವರ್ನ ತೊಗೊಂಡು ಹೋಗ್ಬಿಟ್ರು, ಅಲ್ಲಿಂದ ಕರ್ಕೊಂಡು ಹೋಗ್ಬಿಟ್ರು ಗಾಡಿ ಈ ಕಡೆ ಸೈಡಲ್ಲಿ ಹಾಕಿ.
ಮ್ಯಾಕ್ಸಿಮಮ್ 1 ಗಂಟೆ ಆಗಿರ್ಬೋದು ಸರ್ ಅವಾಗ. 1 ಗಂಟೆ ನೈಟ್. ಇಲ್ಲ ಸರ್, ನೀಟಾಗೇನಿಲ್ಲ, ಒನ್ ರೌಂಡ್ ಸೀದಾ ಬಂದಾನ ಅವನು. ಅದ್ರಾಗ ನಾವು ನೈಟ್ ಆ ಕಡೆ ಮೂಲೆಯಲ್ಲಿ ಕೆಲಸ ಇತ್ತು, ನಮ್ಮ ಕೆಲಸ ಮಾಡ್ತಾ ಇದ್ದೆವು. ಅವ್ನು ಬಂದು ಸಡನ್ನಲ್ಲಿ ಕಾರ್ ಬಿದ್ದ ತಕ್ಷಣನೇ ಹಂಗೆ ಡಿಪಾರ್ಟ್ಮೆಂಟ್ ಅವ್ರು ಕೂಡ ಇದ್ದರು ನಮ್ಮ ಜೊತೆಲಿ, ಅವ್ರು ಕೂಡ ಓಡಿ ಬಂದುಬಿಟ್ರು. ಎಲ್ಲರೂ ಕಲ್ತು ಬಂದು ಅವರು SM ಹತ್ರ ಮಾತಾಡಿ ಅವಾಗ ಪೊಲೀಸ್ ಫೋನ್ ಮಾಡಿ ಪೊಲೀಸ್ ಕೂಡ ಬಂದರು. JCB arrange ಮಾಡಿ ಡಿಪಾರ್ಟ್ಮೆಂಟ್ ಅವರು JCB arrange ಮಾಡಿ ನಾವು ಕೂಡ ಎಲ್ಲರೂ ಅರೇಂಜ್ ಮಾಡಿ ಅವಾಗ ಅವಾಗ ತೆಗೆದುಬಿಟ್ಟು ಗಾಡಿ. ಎಕ್ಸಾಕ್ಟ್ ಟೈಮು 1:20, 25 ಆಗಿರೋದು ಸರ್. ಎಣ್ಣೆ ಹೊಡೆದು ಬಿಟ್ಟು ತೆಗೆದು ಅವನಿಗೆ ಎತ್ತಿ ಪ್ಲಾಟ್ಫಾರ್ಮಲ್ಲಿ ಹಾಕ್ಬಿಟ್ಟಿವಿ. ಅಲ್ಲೇ ಅಲ್ಲೇ ಗಾಡಿ ಒಳಗಡೆ ಕುಂತ್ಕೊಂಡಿದ್ದಾನೆ ಅವನು. ಅಷ್ಟೇ ಹೊಡೆದ ಅಷ್ಟೇ ಕುಂತ್ಕೊಂಡ್ಬಿಟ್ಟ ಡ್ರೈವರ್ ಸೀಟಲ್ಲಿ. ಮತ್ತೆ ಅದು ಓಪನ್ ಮಾಡಿ ಅವ್ನು ತೆಗೆದು ಆಚೆ ಹಾಕಿ ಆಮೇಲೆ ಬೆಲ್ಟ್ ಹಾಕಿ JCBಯಿಂದ ತೆಗೆದಿರೋದು ಅದು. ಗಾಡಿಗೆ ಏನಿಲ್ಲ ಸರ್, ಮುಂದಿಂದು ಬಂಪರ್ ಹೊಡೆದೋಗಿದೆ, ಎರಡು ಟೈರು, ಒಂದು ಟೈರ್ ಬಾಸ್ಟ್ ಆಗಿದೆ ಆಲ್ರೆಡಿ. ಹಿಂದಿಂದ ಒಂದು ಟೈರ್ ಪೂರ ಏರ್ ಹೋಗಿದೆ, ಮೂರು ಟೈರ್ ಏರ್ ಹೋಗಿಬಿಟ್ಟಿದೆ ಆಲ್ರೆಡಿ. ಅದೇ ಗೊತ್ತಾಗ್ಲಿಲ್ಲ ಸರ್ ಹೆಂಗೆ ಬಂದಾನೆ ಅಂತ. ನಮ್ಮ ಹೆಸರು ಬಸವರಾಜ್ ಸರ್, ನಮ್ಮದು ಗುಲ್ಬರ್ಗ ಜಿಲ್ಲಾ.
ಇನ್ನು ಟೇಕಲ್ ರೈಲ್ವೆ ನಿಲ್ದಾಣಕ್ಕೆ ಸಂಪರ್ಕ ಕಲ್ಪಿಸುವ ಕೆಜಹಳ್ಳಿ ಗ್ರಾಮದ ರಸ್ತೆಯಿಂದ ವಾಹನಗಳು ಒಳಕ್ಕೆ ಸಂಚಾರ ಮಾಡದಂತೆ ಯಾವುದೇ ತಡೆಗೋಡೆಯನ್ನು ಹಾಕಿಲ್ಲ. ಕಾರು ರೈಲ್ವೆ ನಿಲ್ದಾಣಕ್ಕೆ ನುಗ್ಗಿಸಿದ ಘಟನೆ ಕೂಡಲೇ ಎಚ್ಚೆತ್ತುಕೊಂಡ ರೈಲ್ವೆ ಇಲಾಖೆ ಅಧಿಕಾರಿಗಳು ಟೇಕಲ್ ರೈಲ್ವೆ ನಿಲ್ದಾಣಕ್ಕೆ ಪ್ರವೇಶಿಸುವ ರಸ್ತೆ ಎದುರು ತಾತ್ಕಾಲಿಕವಾಗಿ ತಡೆಗೋಡೆ ಹಾಕಿದ್ದಾರೆ. ಇನ್ನು ಟೇಕಲ್ ಬಂಗಾರಪೇಟೆ ಮಾರ್ಗದ ರೈಲ್ವೆ ಮೇಲ್ಸೇತುವೆ ಕಾಮಗಾರಿ ಕುಂಟುತ್ತಾ ಸಾಗಿದ್ದು, ದಿನನಿತ್ಯ 80ಕ್ಕೂ ಹೆಚ್ಚು ರೈಲುಗಳು ಸಂಚಾರ ಮಾಡುವ ಹಿನ್ನೆಲೆಯಲ್ಲಿ ನಿತ್ಯ ವಾಹನ ಸವಾರರು ರೈಲ್ವೆ ಗೇಟ್ ಹಾಕಿದಾಗ ಕಾದು ನಿಲ್ಲುವಂತಾಗಿದೆ. ಒಟ್ಟಿನಲ್ಲಿ ಕಾರು ಮಾಲೀಕ ರಾಕೇಶ್ ಕುಡಿದು ವಾಹನ ಚಲಾಯಿಸಿದ್ದಲ್ಲದೆ ರಸ್ತೆಯೆಂದು ಭಾವಿಸಿ ರೈಲ್ವೆ ನಿಲ್ದಾಣಕ್ಕೆ ಕಾರು ನುಗ್ಗಿಸಿದ್ದಾನೆ. ರಾಕೇಶನ ವಿರುದ್ಧ ರೈಲ್ವೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಕಾರನ್ನು ವಶಕ್ಕೆ ಪಡೆದಿದ್ದಾರೆ. ಆದರೆ ಅದೃಷ್ಟವಶಾತ್ ಮೊದಲೇ ಪ್ಲಾಟ್ಫಾರಂನಲ್ಲಿ ರಾತ್ರಿ 10 ಗಂಟೆ ನಂತರ ರೈಲುಗಳ ಸಂಚಾರ ಇಲ್ಲವಾಗಿದ್ದು ದೊಡ್ಡ ದುರ್ಘಟನೆಯೊಂದು ತಪ್ಪಿದಂತಾಗಿದೆ.